Guys, welcome and welcome back to my channel. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Come let's.
Like me, I like a magnet to a.
Hey guys, welcome back to my channel. So ಇದೊಂದು ಸ್ವಲ್ಪ ಓಲ್ಡ್ ವ್ಲಾಗ್ ಅಂತಲೇ ಹೇಳ್ಬೋದು, ಬಟ್ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಏನು ರಾಣೆಬೆನ್ನೂರ್ಕ ರಾಜ ಅಂತ ಹೇಳಿ, ಅಂದರೆ ಗಣಪತಿ. ಸೊ ಅಂದರೆ ಇಲ್ಲಿ forty five days sixty days ಏನೋ ಇಡ್ತಾರೆ ಗಣೇಶನ, ಅಂದರೆ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಆಗಸ್ಟಲ್ಲಿ ಗಣೇಶ ಕುಡ್ಸೋದೆಲ್ಲ ಇರುತ್ತಲ್ವ, ಸೊ ಅವತ್ತಿಂದ ಸೊ ಇಲ್ಲಿ ತನಕನೂ ಇತ್ತು, ನಾನು ಹೋಗೋ ತನಕನೂ. ಆ್ಯಂಡ್ ಇನ್ನೂ ಒಂದು ಅಂದರೆ complete forty five days and sixty days ಏನೋ ಇದೆ ಸಮಥಿಂಗ್. ಎನ್ ಎಸ್ ಎಸ್ ಕ್ಯಾಂಪ್ದು ಸೊ ಸ್ಟಾರ್ಟಿಂಗ್ ಹೆಂಗೆ ಸ್ಟಾರ್ಟ್ ಆಯಿತು, ಸೊ ಅದೆಲ್ಲ ಇದರಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದರು. ಆ್ಯಂಡ್ ಅದೇ ಆ ಡೇಸ್ಗೂ ಇದಕ್ಕೂ ಸ್ವಲ್ಪ ಆವಾಗ ಇರೋದ್ರಿಂದ ಅದೇ ರೀತಿ ಥೀಮ್ ಮಾಡಿದರು. ಆ್ಯಂಡ್ ನೋಡಿ, ಇದು ತೇಲುವ ಸೂರ್ಯ ತುಂಬ ಹೀಗೆ ತೇಲ್ತಾ ಇತ್ತು, ಚೆನ್ನಾಗಿ ಮಾಡಿದರು. ಆ್ಯಂಡ್ ಇನ್ನು ವೆರೈಟಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ಹಾಗೆ ನಾನು ಬಂದಿದ್ದೀನಲ್ಲ ಅಂತ ಕರ್ಕೊಂಡೋಗಿದ್ರು ನನ್ನ. ಸೊ ಹಾಗೆ ಇಲ್ಲಿ ಕೊನಾರ್ಕ್ದಲ್ಲಿ ಈ ರೀತಿ ಟೆಂಪಲ್ ಇದೆ ಅಂತೇಳಿ, ಸೊ ಅದು ಕೂಡ ಸೇಮ್ ಅದೇ ರೀತಿ ಇಲ್ಲಿ ಹೊರಗಡೆ ಡಿಸ್ಪ್ಲೇ ಮಾಡಿದ್ರು, ಅಂದರೆ ನಮಗೆ ನೋಡೋದಕ್ಕೆ ಅಂತ ಹೇಳಿ ಈ ರೀತಿ ಇದೆ ಅಂತ ಹೇಳಿ. ಕೊನಾರ್ಕ್ ದೇವಾಲಯ ಎನ್ ಎಸ್ ಎಸ್ ಕ್ಯಾಂಪ್ ಅಂತಂತರೂ ತುಂಬ ಚೆನ್ನಾಗಿ ಮಾಡಿದರು ಅದರಲ್ಲಿ. ಸೊ ಅದರಲ್ಲಿ ಮೇನ್ ಹೆಡ್ ಯಾರು ಅಂದರೆ ನೀವೇ ನೋಡಿ, ಗಣೇಶ ನೋಡಿ ಹೇಗೆ ತುಂಬ ಚೆನ್ನಾಗಿತ್ತು. ತುಂಬ ಫುಲ್ ಹೈಟಲ್ಲಿ ಮಾಡಿದರು, ತುಂಬ ಎತ್ತರವಾಗಿತ್ತು, ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಪ್ರತಿ ವರ್ಷ ಬೇರೆ ಬೇರೆ ಥೀಮ್ ಇಟ್ಕೊಂಡು ಈ ರೀತಿ ಎಲ್ಲ ಮಾಡ್ತಾರೆ ಅನ್ಸುತ್ತೆ ಗಣೇಶನ ಡೆಕೋರೇಷನು. ಇದಾಗಿತ್ತು ಇವತ್ತಿನ ವ್ಲಾಗ್.
ಈ ಸ್ಯಾರಿನ ಯಾಕೆ ವಿಯರ್ ಮಾಡಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಈ ಸ್ಯಾರಿನ ಕೊಲೆ ಮಾಡ್ತಾ ಇದ್ದೀನಿ, ಅಂದರೆ ಕಟ್ ಮಾಡ್ತಾ ಇದ್ದೀನಿ, ಅಂದರೆ ಡ್ರೆಸ್ ಈ ಕನ್ವರ್ಟ್ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ತುಂಬ ದಿನ ಆದಮೇಲೆ ನಾನು ಎಡಿಟ್ ಮಾಡಿದ್ದು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. I think ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.